ಹಂಗೆ ಸೇ ಸರ್ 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 ಕಾನೂನು ಹೇಳ್ತೀನಿ ತಡಿ ಗಣೇಶನ ಸರ್. ಈಗ ಒಂದು ಏನಾರು ಕೂಡ ಮುಜರಾಯಿಗೆ ಸೇರಿಸ್ಬೇಕು ಅಂದ್ರೆ ಆದಾಯ ಹೆಚ್ಚಿರಬೇಕು. ಒಬ್ಬ ಡಬ್ಬಿಗಳಿಗೆ ಪ್ರತಿ ವರ್ಷ ನಿಮಗೆ ಒಂದು ಲಕ್ಷಕ್ಕಿಂತ ಮೇಲೆ ಆದಾಯ ಇದ್ದರೆ ಅವರು ಮುಜರಾಯಿನವರು ಸೇರಿಸ್ಕೊಳ್ಳೋಕ್ಕೆ ಬರ್ತಾರೆ. ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಇವ್ರ ಹತ್ರಕ್ಕೂ ಬರಲ್ಲ ಇವರು, ಚಾನ್ಸೇ ಇಲ್ಲ. ಆ?
ಅಣ್ಣ, ಮೇಡಮ್ ಅವ್ರು ಬಂದು
ಯಾವ ಮೇಡಮ್ನವರು?
ಅಮೌಂಟ್ ಎಣ್ಸಿರ್ತಾರೆ.
ಯಾರು ವಿ ಎ? ಯಾರು ಯಾರು ಹೋಗಿದ್ರಮ್ಮ ಚಿಕ್ಕಗ್ರಹಾರ?
ಚಿಕ್ಕಗ್ರಹಾರ ವಿ
ಅಮ್ಮ ಯಾರು ಹೋಗಿದ್ರಿ?
ಹರಾಜು ಮಾಡ್ರಿ ಅವ್ರಿಗೆ ಇದು ಮಾಡಿ ಚೆನ್ನಾಗಿ.
ಯಾರಿಗೆ?
ಹರಾಜು ಮಾಡಿಕೊಟ್ಟೆ.
ಹರಾಜು ಮಾಡಿ.
ಆರ್ ಟಿ ಸಿ ಆಂಜನೇಯ ದೇವಸ್ಥಾನದ ಹೆಸರಿಗೆ ಇದೆ, ಯಾರು ಮಾಡಂಗಿಲ್ಲ ಹಂಗೆ.
ಇದೊಂದು ಎ ಡಿ ಎಲ್ ಆರ್ಗೆ ಒಂದು ಲೆಟರ್ ಬರ್ದಿದ್ದನ್ನ ದಾರಿಗೆ ಸರ್ವೆ ಮಾಡ್ಕೊಡಕ್ಕೆ ಹೇಳಿ ಸರ್. ಅಣ್ಣ.
ತಗೊಂಡಿದ್ದೀವಿ ನಾಡ ಕಚೇರಿಗೆ. ಈಗ ನಾಡ ಕಚೇರಿಗೆ ಕೆಲವು ದಾಖಲೆ ಇಲ್ಲ ಅಂತ ಅದಕ್ಕೆ ಒಂದೊಂದು ಜೆರಾಕ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ತಿರುಗಿ ಇಲ್ಲ ಅಂದ್ರೆ ನಾನೇ ತರ.
ಹೌದು ಹೌದು ಹೌದು.
ಇವರು ತಾತವ್ರಿಗೆ
ಒರಿಜಿನಲ್ ಇದು ಸಾಗುವಳಿ ಮಧುಗಿರಿಯಿಂದ ಆರ್ಡ್ರನ್ನು ತಂದಿದ್ದೀವಿ. ಸಾಗುವಳಿ ಆ ಪತ್ರ ಇಲ್ಲ, ಈ ಪತ್ರ ಇಲ್ಲ ಅಂತ
ನಾನು ಹಾಕೊಡ್ತೀನಿ.
ಅದಿಲ್ಲ.
ಈ ನಮಗೆ ಕೊಡ್ತಾರಂತ ಇವ್ರದ್ದು ಬೋರು ಈ ಸತಿ ಕೊಡೋಣ ಇವನಿಗೆ, ನಿಮ್ಮೂರ ಪಕ್ಕದವ್ರಿಗೆ. ಏನೋ ಸ್ಮಾರ್ಟಾಗಿ ಕಾಣ್ತಾರಲ್ಲ ಸತ್ಯಣ್ಣ, ಏನೇನೋ ಏನು ಮಾಡ್ಕೊಂಡು ಇವರು ಫಸ್ಟ್ ರೌಂಡ್ ಆಗಿದೆ, ಸೆಕೆಂಡ್ ರೌಂಡ್ ಆಗಿರ್ಬೇಕಲ್ಲ, ಮೂರನೇ ರೌಂಡು ಆಗ್ಬೇಕಣ್ಣ. ಮೂರನೇ ರೌಂಡು ಆಯ್ಕೆ ಆದಮೇಲೆ ಈ ಕ್ಯಾಟಗರಿಯವ್ರು ಯಾರು ಕೂಡ ಬರದೇ ಇದ್ದಿದ್ದು ಎಲ್ಲರೂ ಖಾಲಿ ಇದ್ದರೆ ಎಲ್ಲಾದರೂ ಅಲ್ಲಿ ಕೊಡಿಸ್ತೀನಿ. ಇಲ್ಲ, ನಾನು ಹೇಳಕ್ ಬರಲ್ಲ, ಹಂಗೆ ಹೇಳಕ್ ಹೋಗಲ್ಲ. ಅದು ಏನಂತಾನೆ
ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಪನ್ನಾಗ್ ಅದೇನೋ ಹೇಳ್ತೀನಿ ಅಂತ ಹೇಳಿ ನನಗೆ ಹೇಳಿಲ್ವಂತೆ ನೋಡಪ್ಪ.
ಮೂರನೇ ಸರಿ ಕೊಡ್ತಾ ಇದ್ದೀನಿ ಗುರುವಾರ.
ಬಗರುಕುಂ ಸಾಗುವಳಿ.
ಬರ್ಲಿಲ್ಲ, ಇಲ್ಲ, ಗುರುವಾರ ಕಳಿಸ್ತೀನಿ ಅಂತ ಹೇಳಿ.
ಅಷ್ಟು ಹೇಳಿದ್ರು ಬರಲಿಲ್ಲ ಅವತ್ತು.
ಯಾರು?
ಅದೇ ಬಿ ಎ ಹೇಳಿದ್ರಲ್ಲ.
ವಿ ಆರ್ ನಿಮ್ಮ ಅಮ್ಮ ಇವ್ರಿಗೆ ಮಂಜೂರು ಮಾಡ್ಕೊಡ್ಬೋದು ಅಂತ ಅವರಿಂದ ಒಂದು ಸರ್ಟಿಫೈ ಮಾಡಿಸ್ಕೋತಾರೆ ಅಷ್ಟೇ. ಅದೊಂದು ತಗೊಳ್ಳವ ಅಲ್ಲಿ ತಗೊಂಡು ಮಾಡಿಸು. ಹ್ಞೂ.
ಅಣ್ಣ, ಭದ್ರೆ ಮೇಲೆ ಚಾನಲ್ ಇದೆ.
ಏನು ಏನು ಏನು?
ಅದೇ ಹೊಸ್ಕೆರೆಗಣ ಕೆರೆ, ನಮ್ಮೂರ್ ಕೆರೆಗೆ ಆ ಪೈಪ್ ಲೈನ್ ಇಂದ ಅದೇ ಅರ್ಜಿ ಹೋದ್
ಏ ಇವ್ರು ತಗೊಳ್ಳಿ ಪನ್ನಾಗ್.
ಅಣ್ಣ ದಯವಿಟ್ಟು.
ಪನ್ನಾಗ್ ಇವ್ರು ತಗೊಳ್ಳಿ, ಎ ಡಬಲ್ ಇ ಸಂದೇಶ್ ಇಲ್ಲಿ ಮತ್ತು ಚಿಕ್ಕಹಳ್ಳಿಲಿ ನೀವು ದೊಡ್ಡ ದೊಡ್ಡ ಬ್ರಿಡ್ಜ್ ಕಮ್ ಬ್ಯಾರೇಜ್ ಎಷ್ಟು ಬೇಕು ಅವೆಲ್ಲ ಕೊಡಿ, ಸೋಮಣ್ಣರ ಕಡೆಯಿಂದ ಹಾಕ್ಸೋಣ. ಈಗ ಸ್ವಲ್ಪ ಕೊಟ್ಟಿದ್ದಾರೆ, ಇನ್ನು ಮ್ಯಾಕ್ಸಿಮಮ್ ಮಾಡಿಕೊಡ್ತಾರೆ, ಕೊಡಿ. ಅದು ಎಲ್ಲ ಒಂದು ಅನುಕೂಲ ಆಗಂಥದ್ದು. ನೀರು ನಿಂತು ಅಲ್ಲಿ ಆ ರಿ- ಇದು ಅಂಡರ್ ವಾಟರ್ ರೀಚಾರ್ಜ್ ಆಗಂಗೆ, ವಾಟರ್ ಟೇಬಲ್ ರೈಸ್ ಆಗಂಗೆ ಏನಾರು ಒಂದು ಆ ಥರದ್ದು ಎಲ್ಲೆಲ್ಲಿ ಬೇಕು ಒಂದು ಗ್ರಾವಿಟಿಲಿ ನೀವು ಇದನ್ನು ನೋಡ್ಕೊಳ್ಳಿ. ನಿಮ್ಮದು ವ್ಯಾಲಿಗಳು, ನಿಮ್ಮದು ಇದರಲ್ಲಿ ಕಾಂಟೂರಲ್ಲಿ ವ್ಯಾಲೀಸ್ ನೋಡಿಕೊಂಡು ಅದ್ರ ಪ್ರಕಾರ ನೀವು ಒಂದು ಪ್ಲ್ಯಾನ್ ಮಾಡಿ ಒಂದು ಕೂತ್ಕೊಳ್ಳಿ, ನನ್ನ ಜೊತೆನೇ ಕೂತ್ಕೊಳ್ಳಿ ಒಂದು ಅರ್ಧ ಗಂಟೆ. ಎ- ಎಲ್ಲೆಲ್ಲಿಗೆ ಅವಕಾಶ ಇದೆ ನೋಡಿಕೊಂಡು ಅಂಥವನ್ನ ದೊಡ್ಡ ದೊಡ್ಡದಾಗಿ ಒಂದು ಒಂದು ಕೋಟಿ ಎರಡು ಕೋಟಿ ಆ ಥರದವು ಕ್ಲೀನಾಗಿ ಮಾಡಿದ್ರೆ ಪರ್ಮನೆಂಟ್ ಸೋರ್ಸ್ ಆಗುತ್ತೆ. ನೀರು ಮುಕ್ಕಾಲು ಭಾಗ ನಿಂತು ಒಳ್ಳೆ ಹರಿದು ಹೋದರೆ ಅಂಡರ್ ವಾಟರ್ ರೀಚಾರ್ಜ್ ಆಗುತ್ತೆ.
ಪರ್ಮನೆಂಟ್ ಸೋರ್ಸ್ ಹುಡ್ಕಣ ಸರ್. Right right.
Sir, ಪಾಣಿ ಕೊಡು ಅಂತಾರೆ ಸರ್.
ಎ ಸಿ ಆಫೀಸಿಂದ ಬಂದ ತಕ್ಷಣ sir, A C officer Kiran P ಎಗೆ ಹೇಳಿದ್ವಿ ಸರ್.
ನಾವ್ ಎಲ್ಗೋನಿ ಸರ್ ರೈತರು?
ಹ್ಞೂ
ಇನ್ನೊಂದ್ಸರಿ ನಾಳೆನೇ ಕಳಿಸ್ತೀವಿ ಸರ್.
ಕೇಳಿ ಸರ್, ನಾಳೆ ಯಾರು ಒಬ್ರಿಗೆ ವಹಿಸ್ಬಿಡಿ ಸರ್ ಅದನ್ನು ವಾಟ್ಸಪ್
ಹೇಳ್ಬಿಟ್ಟು ಪೂರ್ತಿ ಇದೆ
ಬೇರೆಯವರು ಪಾಣಿ ತಗೊಂಬಕ್ರು ನಿಮ್ಮ ಹಣೆ ಬರ್ಕೊಂದು ಪಾಣಿ ಇಟ್ಕೊಂಡಿಲ್ಲ ಅಂತಾರೆ ಸರ್ ರೈತರುಗಳು.
ಮುಖಾಂತರ ಬೇಗ ತಗೊಂಡು ಮಾಡ್ಕೊಡಕ್ಕೆ.
ನಾವು ಹೆಂಗೆ ಸರ್ ನಾವು ಬಾಳ್ ಮಾಡೋದು ರೈತರು?
ನೀವು ಬರ್ದಾಕಿ ಆವಾಗ ಏನಾಗುತ್ತೆ, ಅವ್ರಿನ್ನ ಡೆಪ್ತಲ್ಲಿ ಏನೇನಿದೆ ಎಲ್ಲ ಸರ್ವೆ ಮಾಡಿಕೊಂಡು ನಿಮಗೆ ಒಳ್ಳೆ ಈಲ್ಡ್ ಎಲ್ಲಿ ಸಿಗುತ್ತೆ ಅದನ್ನು ಇದು ಮಾಡಿಕೊಡ್ತಾರೆ ಅಕ್ಯುರೇಟಾಗಿ. ಸೆಂಟ್ರಲ್ ಜಿಯೋಲಜಿಸ್ಟ್ಗೆ ಒಂದು ಬರ್ದ್ಬಿಡಿ ಅಲ್ಲಿಗ.
ಅಂದ್ರೆ ನಮ್ದೇ ಗ್ರೌಂಡ್ ವಾಟರ್ ಬೋರ್ಡ್ ಅಲ್ಲಿ ಒಬ್ರು ಇದ್ದಾರೆ ಸರ್.
ನೋಡಿ ಮತ್ತೆ
ಅವ್ರದ್ದೊಂದು ಟೀಮ್ ಇಬ್ರು ಮೂವರು ಬರ್ತಾರೆ ಸರ್ ಜಿಯಾಲಜಿಸ್ಟ್.
ಮಾಡಿ ಮಾಡಿ. ಸಿಕ್ಲಿಲ್ವಾ ಅವ್ರು ಯಾರು? ರಾಕೇಶ್ ಪನ್ನ
ವೇಟಿಂಗ್ ವೇಟಿಂಗ್ ರಿಪ್ಲೈ.
ಕಿರಣ್ ನಮಸ್ತೆ.
ಸರ್ ನಮಸ್ತೆ.
ಈಗೊಂದು ಶಿವಮ್ಮ ಮುತ್ತಣ್ಣ ಅಂತ ಒಂದು ಇದನ್ನ ಕಳ್ಸಿದೀವಿ, ಕಾ ಸಾಕ್ಷಿ ಹೇಳಿದ್ ಖಾತೆ ಆಗ್ಬೇಕಂತೆ ಮಗು.
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ಇವತ್ತು ರಜೆ ಇದ್ದೀನಿ, ನಾಳೆ ಮಾಡ್ತೀನಿ.
ನಾಳೆ ಮಾಡಿಸ್ಕೊಡು. ಯಾಕೆಂದ್ರೆ ಅವರು ಮಳೆ ಆಗ್ತಾ ಇದೆ, ಬಿತ್ತನೆ ಬೀಜ ಎಲ್ಲ ತಗೋಬೇಕು, ಪಾಣಿ ಇಲ್ದಿದ್ರೆ ಇವ್ರು ಕೊಡಲ್ಲ ಅಗ್ರಿಕಲ್ಚರ್ನವರು.
ಹಾಂ ಸರ್, ಹಾಂ ಸರ್.
ಅದು ಭಾರಿ ಹಿಂಸೆ ಆಗುತ್ತೆ ರೈತರಿಗೆ. ಆಮೇಲೆ ಅವ್ರು ವರ್ಷದ ಬಿಡಿ ಕೂಳು ಹಾಳಾಗುತ್ತೆ.
ಇಲ್ಲ ಸರ್, ಖಂಡಿತ ನಾಳೆ ಕ್ಲಿಯರ್ ಮಾಡ್ತೀನಿ.
ನಿನ್ ಮೇಲೆ ನಿಂತಿದೆ ಅವ್ರ ಮನೆ, ಏನಾದ್ರು ಕಾಳು ಕಡ್ಡಿ ಬೆಳ್ಕೊಳಕ್ಕೆ.
ಇಲ್ಲ, ಖಂಡಿತವಾಗ್ಲೂ ನಾಳೆ ಕ್ಲಿಯರ್.
ಎಸ್, ನಾಳೆ ಮಾಡಿಸ್ಕೊಡು ಮಗು.
ಆಗಲಿ ಸರ್, ಆಗಲಿ.
ಓಕೆ
ಸರಿ ಸರ್, thank you.
ಸರಿ ಸರ್. ಸಾಯಿ ಮುದ್ದೇನಹಳ್ಳಿನಲ್ಲಿ ಸಾಯಿ ಇನ್ಸ್ಟಿಟ್ಯೂಷನ್ ನಮ್ಮಲ್ಲಿ ಇಲ್ಲಿ ಇದರಲ್ಲಿ ಗಾಂಧುಣ್ಸೆ ಹತ್ರ ಇದನ್ನ ಸ್ಕೂಲ್ ಮಾಡೋರಲ್ಲ ಸ್ವಾಮಿಗಳು, ಅಲ್ಲಿ ಹಾಂ ಅಲ್ಲಿ ಹೋಗಿದ್ದೆ, ಮುದ್ದೇನಹಳ್ಳಿಗೆ ಹೋಗಿದ್ದೆ ಮೊನ್ನೆ ಹೋಗಿದ್ದೆ ಮೊನ್ನೆ ಹೋಗಿದ್ದೆ. ಅಲ್ಲಿ ಸ್ವಾ ಫ್ರೀಯಾಗಿ ನಿಮಗೆ ಏನೇ ಟ್ರೀಟ್ಮೆಂಟ್ ಇದ್ದರೂ ಕೊಡ್ತಾರೆ, ಮಾತ್ರೆಗಳು ಎಲ್ಲದನ್ನು ಫ್ರೀ, ಒಂದು ಪೈಸೆ ಇಲ್ಲ. ಅಲ್ಲಿ ಮೆಡಿಕಲ್ ಕಾಲೇಜು ಕಟ್ತಾ ಇದ್ದಾರೆ ಸರ್, ಅದನ್ನು ಫ್ರೀಯಾಗಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ನಮಗೇನು ಮಕ್ಕಳಿಗೆ ಇದನ್ನು ಕೊಡ್ತಾ ಇರಲ್ಲ ಸರ್, ಇದು ರಾಗಿ ಮಾಲ್ಟು ಅದೆಲ್ಲ ಅಲ್ಲಿಂದನೇ ಬರ್ತಾ ಇರೋದು ಸರ್. ಸಾಯಿಶೋರ್ ಎಸ್, ಮೊನ್ನೆ ಹೋಗಿದ್ದೆ ಸರ್ ಅವರು. ಇವರು ಫಾರೆಸ್ಟ್ಗೆ ಒಂದು ನೀನೇ ಹೋಗಿ ತಗೊಂಡೋಗಿ ಮಾಡಿಸ್ಕೊಡು ಮೋಸ್ಟ್ಲಿ. ಕೊಡು ಕೊಡು. ನೇರ್ಲುಗುಡ್ಡದಲ್ಲಿ ಅಲ್ಲಿ ಯಾರೋ ಇವ್ರು ಇಲ್ಲಂತೆ ಸರ್, ಒಬ್ಬರು ಕಾಂಪೌಂಡ್ರು ಅಟೆಂಡರ್.
ಹಾಂ ಸರ್. ಅದೇ ಸರ್, ಅಟೆಂಡ್ರು ಈಗ ಸೆವೆನ್ ಹಂಡ್ರೆಡ್ ಸ್ಯಾಂಕ್ಷನ್ ಆಗ್ತಿದಾವೆ ಸರ್.
ಹಾಂ ಹಾಂ ಹಾಂ
ಸೆವೆನ್ ಹಂಡ್ರೆಡ್ ಅಲ್ಲಿ ಏನೋ ಮೋಸ್ಟ್ಲಿ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಏನೋ ಕೊಡ್ತೀವಿ ಅಂತಾರೆ ಸರ್.
ನನಗೆ ಒಂದೇ ಒಂದು ಕೊಡಿ ಅಂತಂದ್ರು ಹಾಸ್ಪಿಟ್ಲು ನಿಮ್ಮ ಮಿನಿಸ್ಟ್ರು ಫೋನ್ ಮಾಡಿದ್ರು.
ಹೌದಾ ಸರ್?
ದಸೂಡಿ ಕೊಟ್ಟಿದ್ದೀನಿ ಸರ್.
ದಸರಾ ಕೊಟ್ಟಿದ್ದೀರಾ ಸರ್?
ಹ್ಞೂ ದಸೂಡಿ ಒಂದು, ಇನ್ನೊಂದು ಯಾವುದು ಹ್ಞೂ ಸೀಗೆ ಬಗ್ಗೆ.
ಹೌದು ಸರ್. ಹೊಸ
ಹಾಂ ಸೀಗೆ ಬ ಹಾಂ
ಪ್ರಪೋಸಲ್ ನಮಗೂ ಬಂದಿತ್ತು ಸರ್. ನಮ್ಮ ಜಿಲ್ಲೆನಲ್ಲಿ ನಾಲ್ಕು ಮಿನಿಸ್ಟರ್ ಹತ್ರ ಮೂರು ತಮ್ಮದೊಂದು ಸರ್.
ಹ್ಞೂ
ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕಳ್ಸಿದೀವಿ ಸರ್, ಅಪೇಂಟ್ಮೆಂಟ್ ಮಾಡಿ.
ಹ್ಞೂ ಅದೇ ನಂದನ್ನ ಕೇಳಿದ್ರು, ಮಿನಿಸ್ಟರ್ ಕೇಳಿದ್ರು. ನಮ್ಮ ಎಂ ಪಿ ಸಾಹೇಬ್ರು ಹಂಸ ಹಾಕ್ತೀನಿ ಅಂತ ಹೇಳಿ ಒಂದೂವರೆ ತಿಂಗಳಾಯ್ತು ನೀನು. ಆ ಸೋಮಣ್ಣರಿಲ್ಲ, ಒಳ್ಳೆ ಹುಡುಗ, ಸುಳ್ಳು ಹೇಳಲ್ಲ, ಅದಕ್ಕೆ ಇಲ್ಲಿಗೆ ತಂದು ಹಾಕೊಂಡಿದೀವಿ ಅಂದ್ರು. ಹಂಗಾಗಿ ಮ- ಈಗ ಯಾವಾಗ ಅಲ್ಲಿ ಅದು ಫಸ್ಟ್ ಆಫ್ ಆಲ್ ನಿಮ್ಮ ಹೈವೇ ಆ ಪ್ಲಾನಿಂಗ್ ಇಲ್ಲ, ಕರು ಸಿಕ್ಕಾಪಟ್ಟೆ ಇದೆ ಸರ್ ನಮಗೆ. ಹೊಸಬ ರೆಗ್ಯುಲರ್ ಓಡಾಡೋರು ಹೆಂಗೋ ಪರವಾಗಿಲ್ಲ, ಹೊಸಬ್ರು ಏನಾರ ದಾರಿಲಿ ಬಂದಾಗ ಟರು ಕರು ಕರುಗಳು ತುಂಬ ಇನ್ಸಿಡೆಂಟ್ಸ್ ಆಗುತ್ತೆ, ಡೇಂಜರಸ್ ಸರ್ ಅದು. ಇದೊಂಚೂರು ಹಂಪ್ಸ್ ಹಾಕ್ಕೊಡಿ. ಇಲ್ಲ ನಾಡಿದ್ದಾ? ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್. ಅದೇ ಅದು ಪೇಮೆಂಟ್ಸ್ ಒಂದು ಆಗಿಲ್ಲ ಅಂತ ನೋಡಿ, ಇದ್ರದ್ದು ಲ್ಯಾಂಡ್ ಅಕ್ವಿಷನ್ದು ಜುಲೈ ಫಸ್ಟ್ ವೀಕ್, ಇನ್ನೂ ಒಂದು ತಿಂಗಳು ಬೇಕು. ಹ್ಞೂ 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 ಇದೆಯಾ?
ಏ ಏನಿಲ್ಲ ಅಣ್ಣ, ಇವ್ರ ಮನೆಗೆ ಗೃಹ ಪ್ರವೇಶಕ್ಕೆ ಹೋಗಿಲ್ಲ, ಇವ್ರು ನನ್ಗೆ ಬೈತಾ ಇರ್ತಾರೆ ಯಾವಾಗಲೂ.
ಬರ್ತೀನಿ ನಡಿ. ಯಾವಾಗ?
ಅದಕ್ಕೆ ಅವ್ರ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡ್ ಬರೋ ಜವಾಬ್ದಾರಿ ನಮ್ದು.
ಹಾಂ, ಅಷ್ಟೇ.
ಯಾಕೆ ಗೊತ್ತೇನಣ್ಣ?
ಯಾರ್ದು ಟೈಮ್ ವೇಸ್ಟ್ ಮಾಡಕ್ಕೆ ಇಷ್ಟ ಇಲ್ಲ ನಮಗೆ.
ಕಾಫಿಗೆ ಹೋಗ್ಬೇಕಣ್ಣ ಇವ್ರ ಮನೆಗೆ.
ಹೋಗೋಣ, ಬರ್ತೀನಿ.
ಬಾ, ಬೈತಾರೆ ನಾನು ಯಾವಾಗ ನಮ್ಮ ಎಮ್ ಎಲ್ ಹಾಂ ಹಾಂ ಹ್ಞೂ, ನನ್ಗೆ ಬೈತಾರಣ್ಣ ನಿಮ್ಮ.
ಇಲ್ಲ, ಬರ್ತೀನಿ, ಖಂಡಿತ ಬರ್ತೀನಿ. ಅಣ್ಣ ಮನೆಗೆ ಹೋಗ್ತೀನಿ.